ಓಯ್ ಹುಷಾರಣ, ನನಗೆ ಸ್ಮೈಲ್ ಮಾಡಕ್ ಹೋಗ್ಬಿಟ್ಟು ನೀನ್ ಕಸ್ಕೊಂಬಿಟ್ಟಿಯಾ. ಓ ಅಯ್ಯಪ್ಪ,
ಕಾಲು ಹೊಡ್ಕತ್ತು, ಕಾಲು ಹೊಡ್ಕತ್ತು.
ಕಲ್ಲು ಕಲ್ಲು ಚೂಪಾಗಿರೋದು, ಕಲ್ಲು ಚುಚ್ಬಿಡ್ತು. ಓಹೋ ಹೋ ಹೋ ಮಾವ, ಆದರೂ ಇಂಥ ಬೆಟ್ಟ ಎಲ್ಲ ನೋಡಕ್ಕೆ ಪುಣ್ಯ ಮಾಡಿದ್ದಕ್ಕಲ್ಲ. ನೀವು ಯಾಕೆ ಅಲ್ಗೆ ಹೆಂಗೆ ಹೋದ್ರಿ? ಕುಯ್ಕೊಂಡೆ ಬಿಡ್ತಾ? ಹುಷಾರ್ ಕಣಲ್ಲ. ವಾ, ಯಾರಿಗೂ ಏನೋ ಐತೆ. ಇಲ್ಲಿಂದ ಆ್ಯಕ್ಚುಲಿ ರಿಯಲ್ ಟ್ರೆಕ್ ಸ್ಟಾರ್ಟ್ ಆಗೋದು.
ತುಂಬಾ ಹರಸಾಹಸ ಪಡ್ತಾವ್ರೆ Stories by SANTHU ಅವರು.
ಹುಲ್ಲಿಟ್ಕೊಂಡ್ ಬಾ, ಏನಾಗಲ್ಲ. ಹುಲ್ಲಿಟ್ಕೊಂಡ್ ಬಾ, ಎಲ್ಪ್ ತಗೋ, ಎಲ್ಪ್.
ಅಲ್ಲೇಯಾ? ಇಲ್ಲೇ. ಏ ಮೇಲೆ ಮೇಲೆ ಈ ಸೈಡ್ ಸೈಡ್ ಇಟ್ಕೊಂಡ್ ಬರ್ಬೇಕು.
ಬನ್ನಿ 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 ಬನ್ನಿ. ಬಾಹುಬಲಿ
ಮೆಲಗೆ ಮೆಲಗೆ ಬೇಡ. ತುಂಬಾ ಡಿಫಿಕಲ್ಟ್ ಜಾಗ ಇದು, ತುಂಬಾ ಕೇರ್ಫುಲ್ ಆಗಿ ಬರಬೇಕು.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ
ಬನ್ನಿ ಬನ್ನಿ, ಬಂದಿದ್ದೀವಿ ನಾವು ಮಂಡ್ಯ.
Thank you so much.
Finally ಬಂದರು. ಫೈನಲಿ ಡಿಫಿಕಲ್ಟ್ ಜಾಗನ ಫೇಸ್ ಮಾಡಿದ್ದಾರೆ. ಕಮಾನ್ ಕಮಾನ್.
ಯಾವ್ದು ದೇವಸ್ಥಾನ?
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಅವೇಣ ಅವೇಣ ಬರ್ತೀಯ ಬರಲ್ವಾ ಇವತ್ತು?
ಏನಾರು ಹೇಳು, ನನ್ನ ಕೈಲಿ ಆಗೋದು ಇಲ್ಲ, ನಾ ಬರೋದು ಇಲ್ಲ.
ಅಲ್ಲೇ ಅವ್ರು ಇನ್ನ ತುಂಬಾ ಡಿಫಿಕಲ್ಟ್ ಐತೆ ಜಾಗ.
ನೀವೆಲ್ಲ ಸಂತೋಷದಲ್ಲಿದ್ದೀರಿ, ಆದ್ರೆ ನಾನ್ ಸಂತೋಷದಲ್ಲಿ ಇಲ್ಲ.
ಬನ್ರಿ ಸ್ವಾಮಿಗಳೇ, ಅಲ್ಲಿ ತಿರ್ಗಾ ಮೇಕತ್ಬೇಕು. ನಾವು ಆಕ್ಚುಲಿ ಬೇರೆ ಬೆಟ್ಟ ಹತ್ಬಿಟ್ಟಿದೀವಿ.
ಬೇರೆ ಬೆಟ್ಟ ಹತ್ಬಿಟ್ಟಿದೀವಿ.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ ಸುನಾಮಿ ಬಂದ್ ನಿಲ್ ಸುತ್ಕೊಂಡ್ ಹೋಗ. ಏನ್ ನಿಂಗ್ ಕುಡಿದ್ ಬಂದ್ ನನ್ನ ಅಯ್ಯೋ ಅನಿಸ್ತೀಯೋ?
ನನಗಿದ್ರ ಒಂಥರ ಸಂತೋಷ.
ಮಾವ ಬೈಲೆ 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 ಏನೋ
ಹಿಂಗೇ ಹೋದ್ರೆ
ಬೆಟ್ಟ ದೇವಸ್ಥಾನ.
ಏ ಒಬ್ರು ಮಾತಾಡ್ರಲ್ಲ.
ಲೈಫಲ್ಲಿ ನೀನ್ ಎಲ್ಲೆಲ್ಲ ಹೊಡಿತೀಯಲ್ಲಣ್ಣ, ನೀನ್ ಎಲ್ಲೆಲ್ಲ ಹೊಡಿತೀಯಲ್ಲಣ್ಣ.
ಅರ್ಥ ಆಯ್ತು ಅನ್ಸುತ್ತೆ. ಬಾ ನಿಧಾನಕ್ಕೆ, ನಾನು ಹಿಂಗೆ ಹೋಗಿರ್ತೀನಿ.
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?
ಸಂಬಳ ನಿಜವಾಗ್ಲೂ ಆಗಲ್ಲ. ರಸ್ಕೋ ಬೇಕರಿಲಿ ಸಿಗ್ತದೆ, ಇಲ್ಲೋದ್ರೆ ಮುಗಿದ್ ಕತೆ.
ಮನ್ ಮನೆ ತಗೋ ಮಾರಕ್ ಬರ್ತಾನೆ, ಬಿಸಿ ಬಿಸಿ ರಸ್ಕ, ರುಚಿ ರುಚಿಯಾದ ರಸ್ಕ ಅಂತ.
ಬರೀ ಇಂಥದೇ.
ಯಾಕೆ?
ಕಡ್ಡಿ ಮುರಿತಲ್ಲ.
ನೋಡ್ರಿ, ನಮ್ಮ ಹುಡುಗರು ಬರ್ಲಿ ಅತ್ತಾಗೆ, ಅವ್ರು ಬಿಟ್ಟು ಹೊಂಟೋಗ್ಬಿಟ್ರ ಆಮೇಲೆ ಮನೇಲಿ ಬೈತಾರೆ.
ಏ ಇಲ್ಲಿ ಫ್ಲಾಗ್ ಇದೆ, ಕರ್ನಾಟಕ ಫ್ಲಾಗ್ ಅರ್ಥ ಕಡ್ಡಿ ಮುರಿತವ್ರ ಅಲ್ಲಿ. ಇಲ್ಲಿದೆ ಈ ಕಡ್ಡಿ ಅದ್ರದೇ ಇದು, ಅರ್ಧ ಮುರ್ದ್ ಹಾಕಿರೋದು ನಾವು.
ಅಕ್ಕ ಅಕ್ಕ ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಐತೆ.
ಫ್ಲಾಗ್ ಇಲ್ಲಿ ಒಳಗಡೆ ದೊಡ್ಡದು
ಅಲ್ಲಿ ಮೇಲೆ ಟಾಪ್ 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 ಹೋದ್ಮೇಲೆ
ಈ ಮಟ್ಟಕ್ಕೆ ಆಗಿದೆ, ಇನ್ನು ಹೋಗಷ್ಟು ಫ್ಲಾಗ್
ಅದಕ್ಕೆ ಒಳಗಡೆ ಇಟ್ಟಿರೋದು. ಅಲ್ಲೋಗಿ ಓಪನ್ ಮಾಡೋದು. ನಮ್ದೆಲ್ಲ ಉಜಾಲಾಗೆ ಮೊರೆ ಹೋಗಿದ್ದಾರೆ, ನಿಮ್ದು?
ನಮ್ದು ವಾಷಿಂಗ್ ಪೌಡರ್ ನಿರ್ಮಾ.
ಹಾ ನೋಡ್ರಪ್ಪ.
ಸಾಲಾಗಿ ಬನ್ನಿರಿ ಒಬ್ಬೊಬ್ಬರಾಗಿ, ಹೆಸರು ಹೇಳಿ ಹೋಗಿರಿ.
ನಿಮ್ನ ಹುಡ್ಕೊಂಡು ಹುಡ್ಕೊಂಡು ನಾವು ಅರ್ಧ ಗಂಟೆ ಅಲ್ಲೇ ಸುಮ್ಮನೆ ವೇಸ್ಟ್ ಮಾಡ್ದೋ. ಏನಕ್ಕೆ ಹೋಗಿದ್ರಿ ಅಲ್ಲಿ ನೀವು? ಸಿಗಾಕೊಂಡ್ಬಿಟ್ಟು ಹುಡ್ಕುದ್ರ ನೀವು? ಯಾರು ಹಿಡ್ಕೊಳ್ಳಿದ ಬೈ, ನೀವು ಹಿಡ್ಕೊಳ್ಳಿ ಹಿಡ್ಕೊಳ್ಳ. ಈ ಮರಗಳಿಲ್ಲ ಅಂದ್ರೆ ಹೆಂಗಪ್ಪ ನಮ್ ಕತೆ?
ಇದೆಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಇದು ಯಾವಾಗ ಮುರಿದೋಯ್ತದ? ಏಯ್ ಸಂಬಳ ಬಿಡ್ರಿ ನೀವು, ಕಸ್ ಕಿಸ್ಕೊಬಿಟ್ಟದು. ಹಾ ಸಂಬಳ ಆ ಬಂಡೆ, ಆ ಬಂಡೆ ಜಗ್ಗು, ಆ ಬಂಡೆ ತೋರ್ಸಂಗೆ ಹೆಂಗ್ ಫಾರ್ಮೇಶನ್ ಆಗೈತದು. ಹಾ ಏನ್ ಸಖತ್ತಾಯ್ತಲ್ಲ.
ಅಲ್ಲಿ ನೋಡು, ಮೂರು ಜನ ಯಾವ ಲೆವೆಲ್ಗೆ ಸುಸ್ತಾಗಿ ಮಲ್ಗವ್ರೆ ಅಂದರೆ, ಹಾಂ, ಮೋಸ್ಟ್ಲಿ ದರ್ಶನ ಮಾಡ್ಕೊ ಬಂದವ್ರು ಆಲ್ರೆಡಿ.
ನಿಮ್ದೇ ಮಲ್ಗೋರೆ.
ಹಾಂ,
ಪೀಸ್ ಅಂದ್ರೆ ಇದೆ.
ಇದು ಕಣ.
ಸ್ವರ್ಗ ಹಂಗೆ ಏನು ಸಿಗಲ್ಲ.
ಏನಂದೆ ಇನ್ನೊಂದ್ಸಲ ಹೇಳು.
ಸ್ವರ್ಗ ಹಂಗೆ ಏನು ಸಿಗಲ್ಲ. ನಾವು ಸುಮ್ಮನೆ ಅಲ್ಲಿ
ಹಾ, ಸಗದಾಯ್ತಲ್ಲ.
ಲೈಫಲ್ಲಿ ಇವೆಲ್ಲನೂ
Next level experience. Jolly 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 jolly.
ಪೆಂಗ್ ಮುಂಡೆ ಮಾಡ್ದಂಗೆ ಆಡೋದನ್ನ ಬಿಡಿ. ದೇವ್ರಾಣೆ ಹೇಳ್ತಾ ಇದ್ದೀನಿ, ನೀವು ಯಾರು ಉದ್ಧಾರ ಆಗಲ್ಲ. ಕನ್ಫರ್ಮ್ ಬರ್ದಿಟ್ಕೊಳ್ಳಿ, ಉದ್ಧಾರ ಆಗಲ್ಲ.
ಆದ್ರೂ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಕಣಪ್ಪ ಮಾತ್ರ ಇದಂತೂ. ನೋಡ್ರೋ, ಫೈನಲಿ ಬಂದ್ವಿ ಮೇಲೆ. ಇಲ್ಲಿಂದ ಇನ್ ಒನ್ ಅವರು ದರ್ಶನ. ನೋಡ್ರಪ್ಪ ಜಗ್ಗೋ, ಕಮಾನ್ ನಡ್ರಿ ಸೋಮಳ, ಗೆಡಪ್.
ಸಂಜೆ
ಹಾ ಹಾ,
ಹಿಂಗ್ ಹೋಗ್ಬಿಡಿ,
ಸೀದಾ ಹೋಗಿ ಎಂಟ್ರೆನ್ಸ್ ಎಂಟ್ರೆನ್ಸ್ ಗೇಟ್ ಹಾರಿದ್ರೆ ದರ್ಶನ ಡೈರೆಕ್ಟ್.
ಬ್ಯಾರಿಗೇಟ್ ಇದೆ, ಬ್ಯಾರಿಗೇಟ್ ಆರಿ. ಯಾಕೆಂದ್ರೆ ಪೊಲೀಸ್ ಇರ್ತಾರೆ, ಪೊಲೀಸಿಂದ ಒಂದ್ ಸ್ವಲ್ಪ ನೂರಡಿ ಹಿಂದೆ
ಪೊಲೀಸ್ ನೋಡಿ ಹಾರ್ಬಿಡ್ರಿ.
ಹಾ
ಆರಿ, ಇಲ್ಲಾಂದ್ರೆ ಹೋಗಕ್ಕಲ್ಲ ನಿಜ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಬೈ ಯಪ್ಪ, ಏನು ಗುರು. ಹಾ ಮಾವ, ಏನಾದರೂ ಕಷ್ಟ ಆಗಲಿ ನಡಿ, ಹೆಂಗಾರ ಮಾಡಿ ಬ್ಯಾರಿ ಕಡೆ ಯಾರನ್ನ ನಡಿಯ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಹಾ ಓಕೆ ಓಕೆ, ಆನ್ ಮಾಡಿದ್ಯಾ? ಬೆಟ್ಟ ಹತ್ತಿದ ಖುಷಿಗೆ ಫಸ್ಟು ಬಾಟ ಆರಿಸ್ಬಿಡೋಣ, ಆಮೇಲೆ ದರ್ಶನಕ್ಕೆ ಹೋಗೋಣ.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಕಲ್ಲಲ್ಲಿ ಕಲೆಯನು ಕಂಡ ಬೇಲೂರ ಶಿಲ್ಪದ ಬೀಡು.
ಬಸವೇಶ್ವರ ನನ್ನ ಪಂಪರ ಕವಿವಾಣಿಯ ನಾಡು. ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೀಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ.
ಜಂಪ್ ಆಗ್ಬೇಕು, ಜಂಪ್ ಆಗ್ಬಿಡು. ಕಂಬಿ ಮುರಿದ ಬಿಡು ಕಣಪ್ಪ. ಯಪ್ಪ ಲವ್ ಏನ್ ಗುರು, ತುಂಬ ಕಷ್ಟ ಅಂದ್ರೆ ಇದೆ ಯಪ್ಪ. ನಡ್ರಿ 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 ನಡ್ರಿ.
ಬನ್ನಿ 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 ಸರ್, ಮುಂದೆ ಬನ್ನಿ. ಕಾಣಿಕೆ ಉಂಡಿ ಮುಂದೆ ಉಂಟು, ಹಾಕ್ಬೋದು, ಹೋಗಿ ಹೋಗಿ.
ನೀವೆಲ್ಲ ಆ ಸೈಡಿಂದ ಹತ್ತದ್ರಾ ದೇವಸ್ಥಾನ ಹತ್ರ?
ಎಲ್ಲಿ ನಾವು?
ಅದೇ ಹತ್ರ, ಮತ್ತೆ ಅದು ಎಂಟು ಕಿಲೋಮೀಟರ್ ಬರಲ್ಲ,
ಬಾಬಾ ಬುಡಂಗಿರಿ ಅಲ್ಲ, ಮಾಮೂಲಿ ಮಲ್ಲೇನಹಳ್ಳಿ ಬರುತ್ತಲ್ಲ.
ಅದು ದೂರ ಆಗಿದೆ. ಇಲ್ಲಿ ದತ್ತಪೀಠ ಬಂದು ಮಾಣಿಕ್ಯಧಾರದಿಂದ ಬಂದು ಬಂದ್ರೆ ಹತ್ರ ಆಗುತ್ತೆ.
ಹೌದಾ? ನೆಕ್ಸ್ಟ್ ಟೈಮ್ ಆ ಕಡೆನೇ ಬರಬೇಕು. ವರ್ಷಕ್ಕೆ ಒಂದೇ ಒಂದು ಸಲ ದರ್ಶನ ಕೊಡುವಂಥ ಬಿಂಡಿಗ ದೇವಿರಮ್ಮ ದೇವಸ್ಥಾನಕ್ಕೆ, ಅಂದರೆ ಬೆಟ್ಟದ ಮೇಲೆ ನೆಲೆಸಿರುವಂಥ ದೇವಿಯ ದರ್ಶನ ಪಡೆಯೋಕ್ಕೆ ಯಾಕೆ ಅಷ್ಟೊಂದು ಕಷ್ಟಪಟ್ಟು ಅದನ್ನು ವರ್ಷ ವರ್ಷ ಜನಗಳು ಬರ್ತಾನೆ ಇರ್ತಾರೆ ಅಂತಂದರೆ, ಇದಕ್ಕೆ ಒಂದು ಪೌರಾಣಿಕ ಇತಿಹಾಸನೇ ಇದೆ. ಮಹಿಷಾಸುರನನ್ನು ಮರ್ದನ ಮಾಡಿದ್ಮೇಲೆ ಚಾಮುಂಡೇಶ್ವರಿ ತಾಯಿಗೆ ತುಂಬ ಕೋಪ ಬಂದಿರುತ್ತೆ. ಸೊ ಆ ಕೋಪನ ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ಚಿಕ್ಕಮಂಗ್ಳೂರಲ್ಲಿರ್ತಕ್ಕಂಥ ಚಂದ್ರದ್ರೋಣ ಪರ್ವತಕ್ಕೆ ಚಾಮುಂಡೇಶ್ವರಿ ತಾಯಿ ಬಂದು ನೆಲೆಸ್ತಾರೆ. ಅದಾದ ಬಳಿಕ ಸುತ್ತಮುತ್ತ ಇರೋ ಹಳ್ಳಿಗಳಲ್ಲಿ ವಾಸವಾಗಿರುವಂಥ ಜನಗಳ ಕನಸಿನಲ್ಲಿ ತಾಯಿ ದರ್ಶನ ನೀಡಿ ನಾನು ಈ ಬೆಟ್ಟದ ಮೇಲೆ ನೆಲೆಸಿದ್ದೀನಿ ಅಂತ ಹೇಳಿದಾಗ ಜನಗಳು ಬಂದು ಆ ಒಂದು ಉದ್ಭವ ಮೂರ್ತಿಯನ್ನು ನೋಡಿ ಪೂಜೆಯನ್ನು ಶುರು ಮಾಡ್ತಾರೆ. ಆದರೆ ಒಂದು ತೊಂದರೆ ಅಂತೂ ಆಗುತ್ತೆ. ಏನಕ್ಕಪ್ಪ ಅಂತಂದರೆ ಈ ಬೆಟ್ಟ ಮೂರು ಸಾವಿರ ಅಡಿ ಎತ್ತರದಲ್ಲಿರೋದ್ರಿಂದ ಮತ್ತು ಈ ಬೆಟ್ಟನ ತಲುಪೋದಕ್ಕೆ, ಅಂದರೆ ಬೆಟ್ಟದ ತುದಿಯನ್ನು ತಲುಪೋದಕ್ಕೆ ಸರಿಯಾದ ಒಂದು ದಾರಿ ಇಲ್ಲದೆ ಇರೋದ್ರಿಂದ ಸೊ ಅಲ್ಲಿನ ಜನಗಳು ಏನು ಮಾಡ್ತಾರೆ ಅಂತಂದರೆ ದೇವಿಯಲ್ಲಿ ಒಂದು ಪ್ರಾರ್ಥನೆಯನ್ನು ಇಡ್ತಾರೆ, ನಾವು ಪ್ರತಿದಿನ ಬಂದು ಮೇಲ್ಗಡೆ ಹತ್ತಿ ಪೂಜೆಯನ್ನು ಮಾಡೋದಕ್ಕೆ ಅಸಾಧ್ಯ ಅಂತ. ಆವಾಗ ಮತ್ತೆ ಆ ದೇವಿ ಜನರ ಕನಸಲ್ಲಿ ಬಂದು, ನಾನು ವರ್ಷಕ್ಕೆ ಒಂದೇ ಒಂದು ದಿನ ಅಂದರೆ ದೀಪಾವಳಿಯ ದಿನ ನಾನು ಬೆಟ್ಟದ ಮೇಲೆ ದರ್ಶನ ನೀಡ್ತೀನಿ, ಉಳಿದೆಲ್ಲ ದಿನ ಬಿಂಡಿಗ ಅನ್ನೋ ಒಂದು ಊರಿನಲ್ಲಿ ನೆಲೆಸ್ತೀನಿ ಅಂತ ಹೇಳುತ್ತೆ. ಸೊ ಅದಾದಮೇಲೆ ಸುಮಾರು ಎಂಟುನೂರ ಅರುವತ್ತು ವರ್ಷಗಳ ಹಿಂದೆ ಬಿಂಡಿಗ ಅನ್ನೋ ಊರಿನಲ್ಲಿ ಈ ಒಂದು ದೇವಿಯ ದೇವಸ್ಥಾನ ಸ್ಥಾಪನೆ ಆಗುತ್ತೆ. ಸೊ ಅವತ್ತಿಂದ ಬೆಟ್ಟದ ಮೇಲೆ ನೆಲೆಸಿರುವಂಥ ಈ ಒಂದು ದೇವಿಯನ್ನು ಬಿಂಡಿಗ ದೇವಿರಮ್ಮ ಅಂತಲೇ ಕರೀತಾರೆ. ದೀಪಾವಳಿಯ ಮೊದಲನೇ ದಿನ ಬಿಂಡಿಗ ದೇವಿರಮ್ಮ ದೇವಸ್ಥಾನದಲ್ಲಿ ಇರುವಂಥ ಉತ್ಸವ ಮೂರ್ತಿಯನ್ನು ಆ ಊರಿನ ಜನರು ಬೆಟ್ಟದ ಮೇಲೆ ತಗೊಬಂದು ಇಟ್ಟು ಪೂಜೆಯನ್ನು ಮಾಡ್ತಾರೆ. ಇದು ಮಾಣಿಕ್ಯಧಾರದಿಂದ ಬರ್ತಾರದು ಜನ ನೋಡಲಿ. ಅಲ್ಲಿ ಅಲ್ಲಿಂದ ಇಳಿದು,
ಹಾ, ಅಲ್ಲಿ ಬ- ಮೇಲೆ ಬೈಕ್ ಕಾರ್ನ ಹಾಕ್ಬಿಟ್ಟು ಅಲ್ಲಿಂದ ನಡ್ಕೊಂಡು ಹಿಂಗ್ ಬರ್ತಾರೆ.
ಹಾಂ, ಅಲ್ಲಿಂದ ಇಳಿದು ಹತ್ತಬೇಕು.
ಆ, ಅಲ್ಲಿ ಕೆಳಗಡೆ ಬಂದು ಬರ್ತಾರೆ.
ಹಾಂ, ಅವರೆಲ್ಲ ಇಳಿತಾ ಇರೋದು ಅದು.
ಹ್ಞೂ, ಫಸ್ಟ್ ಇದೆ, ಇದೇ ಫಸ್ಟು.
ಅದೇ ಈಗ ಬೇರೆ ಬೇರೆ ಊರುಗಳಿಂದ ಬರ್ತಾರಲ್ಲ. ಹಾ,
ಆಮೇಲೆ ಎಲ್ಲ ಉಟ್ಕೊಂಡಿರೋದು. ಮೊದಲು ಬರ್ತಿದ್ದು ಇ- ಇದ್ರಾಗೆ, ಇದು ಇದ್ರಾಗೆ ಬರ್ತಿದ್ದು.
ಎಲ್ಲಿ ಅಲ್ಲಿ ಕೆಳಗಡೆನಾ?
ಪೈಪೆಲ್ಲ ಹಾಕಿದಾರೆ ನೋಡ್ರಿ ಮೊದಲು.
ಹಾ
ಪೈಪೆಲ್ಲ ಹಾಕಿದಾರೆ ನೋಡಿ ಇಟ್ಕೊಳಕ್ಕೆ.
ಹಾ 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 ಹಾ
ಇದು ಮೊದಲು ದಾರಿ ಮೊದಲಿದ್ದಿದ್ದು. ಆಮೇಲೆ ಎಲ್ಲ ಕಡೆ ಕಡೆ ಆ ಊರಿಂದ ಬರುತ್ತೆ ಅಲ್ಲಿದೆಯಲ್ಲ ಅಲ್ಲಿ.
ಹೌದಾ? ಹ್ಞೂ, ನಾವು ಈ ಕಡೆ ಬಂದು ತಪ್ಪು ಮಾಡಿದ್ವಾ ಅಂತ ನಮ್ಮವರು ಕಾಣಿಸ್ತಾ ಇಲ್ಲ. ಈ ಕ್ಯೂ ನೋಡಿದ್ರೆ ನಿಜವಾಗ್ಲೂ ಹತ್ತೋದು ಈಜಿ ಅಂತ ಅನಿಸ್ತೈತಪ್ಪ.
ಇಳಿಯೋದು ಇನ್ನೂ ಕಷ್ಟ.
ಇನ್ನೂ ಕಷ್ಟ. ಊ ಕೆಳಗಡೆ ನೋಡೋಕಾಯ್ತಲ್ಲ ನೋಡಿ, ಹೋಗೋಣ.
ಮೈಯೆಲ್ಲ ಜುಮ್ ಅಂತ ಅದೇ.
ಹ್ಞೂ, ಹಿಂದ್ಗಡೆಯಿಂದ ಯಾರು ತಳ್ಳಿಲ್ಲ ಅಂದ್ರೆ ಪರವಾಗಿಲ್ಲ ಸಾಕು. ಜಾರ್ಕೊಂಡು ಹೊಂಟೋಗ್ಬಿಟ್ರೆ ಸ್ವಾಮಿಗಳೇ. ಒಂದು ನಿಮಿಷ ಒಂದು ನಿಮಿಷ. ಹಾಂ,
ಮನವೇ ಐಲೈಲು, ಹೃದಯಗಳ ಬ್ರೇಕ್ ಫೇಲು, ಆಕ್ಸಿಡೆಂಟ್ ಆಗೋಗಿದೆ.
ಹುಷಾರಣ, ನನಗೆ ಸ್ಮೈಲ್ ಮಾಡಕ್ ಹೋಗ್ಬಿಟ್ಟು ನೀನ್ ಕಸ್ಕೊಂಬಿಟ್ಟಿಯಾ. ಓ ಏಯ್, ಚೆನ್ನಾಗಿ ಜಾರ್ಕೊಂಡ್ ಬರ್ತಾ ಇದೀರಾ. ಹಾ, ಹುಷಾರ್, ನಿಧಾನ. ಯಾರೋ ಅಲ್ಲ ಒಂದ್ ಇಬ್ರವ್ರಲ್ವಾ ಮೇಲ್ಗಡೆ ಫುಲ್ ಟಾಪಲ್ಲಿ
ಹ್ಞೂ, ಅಲ್ಲಿ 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 ಟಾಪಲ್ಲಿ ಫುಲ್ಲು ಮಂಜಲ್ಲಿ ಮರೆ ಆಗವ್ರೆ.
ಕಾಣಿಸ್ತಾ ಇಲ್ಲ ಕರೆಕ್ಟ್ ಆಗಾದ್ರೆ.
ಆದರೂ ದೇವ್ ಮಾತ್ರ ಮಸ್ತು. ಹಂಗೆ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಬಂದೈತಲ್ಲ ಅದು. ಇಲ್ಲ ಅಲ್ಲ, ಮೇಲಿಂದ ಬರ್ತೈತೆ.
ಮೇಲಿಂದ ಬಂತು ಸರ್, ಎಲ್ಲಿಂದನೋ ಬಂತು. ಯಾರು ಕಲ್ ಕಳ್ಸಿದ್ದು ಮೇಲಿಂದ?
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಕಲ್ಲು ಉಳ್ದಂಗೆ ನಾವು ಉಳ್ಬಿಟ್ರೆ ಅಂತ. ಹಾ
ಅದೇ
ಸಂಬಳ ಸಾಮಳ ಯಾರೋ ನೆಂಟರು ಸಿಕ್ಬಿಟ್ರೆ ಬರ್ರಿ ಅಣ್ಣ. ಇಲ್ಲೇ ಮಲ್ಕೊಳ್ಳೋದು ಇಲ್ಲ ಅಂದ್ರೆ ಸ್ವಲ್ಪ ಹೊತ್ತು ಅಲ್ವಾ? ಚೆನ್ನಾಗೈತೆ ಗುರು, ಒಳ್ಳೆ ಹಾಸಿಗೆ ಇದ್ದಂಗೈತೆ. ಒಂದು ಅರ್ಧ ಗಂಟೆ ಪಾಚಿ. ಈ ವೆದರ್ ನೋಡ್ತಾ ಇದ್ರೆ ಕೆಳಗಡೆ ಇಳಿಯೋಕ್ಕೂ ಮನ್ಸಾಯ್ತಲ್ಲ. ಮಲ್ಕೊಳ್ಬಿಡಿ ಸೋಮಳೆ, ಒಂದು ಹತ್ತು ನಿಮಿಷ ಮಲ್ಕೊಳ್ಳಿ, ಪಾಚ್ಕೊಳ್ಳಿ. ಏ ಯಾವ ಯಾವ ಬರುತ್ತೆ ಬರ್ರಿ. ಅವಿನಾಶ ಅವಿನಾಶ ಏನಾದ್ರು ಕೆಳಗಡೆ ಹೋಗಿದ್ರೆ ಎರಡು ಬಿಸಿಬೇಳೆ ಭಾತ ಇಲ್ಲ ಪಲಾವ್ನ ಕಟ್ಸ್ಕೊಂಡ್ ಮೇಲ್ಗಡೆ ಬಾ ಅಂತ ಅನ್ನೋದು. ಓ ಹಿಂದ್ಗಡೆಯಿಂದ ಅಲ್ಲಿ ಕಲ್ಲು ಬತ್ತಲ್ಲ, ಹಂಗೇನಾರ ಕಲ್ಗಿಲ್ ಬಂದತ್ ಕಣಪ್ಪ. ಹಾ, ಬಟ್ ಕ್ರೌಡ್ ಜಾಸ್ತಿ ಆಯ್ತು, but still it's good, worthy. ಹಾಂ,
ಕಟ್ ಮಾಡಿ.
ಸಂಬಳ ಇದು ನೋಡೋದು ಹತ್ತೋದೇ ತುಂಬ ಈಸಿ ಇತ್ತಲ್ವಾ?
ಹತ್ತೋದು ತುಂಬ ಈಸಿ ಇತ್ತು ನನಗೇನು, ಇಳಿಯೋದು ನಿಧಾನ ನಿಧಾನ ನಿಧಾನ. ಆಟ ಆಡ್ಬೇಡ, ಆಟ ಆಡ್ಬೇಡ, ಆಟ ಆಡ್ಬೇಡ, ಬಿಡು ಮೊಬೈಲ್ ಬಿಡು ಫಸ್ಟ್.
ಈ ಬೆಟ್ಟದಲ್ಲಿ ಹತ್ತೋದ್ಕಿಂತ ಇಳಿಯೋದೇ ತುಂಬ ಕಷ್ಟ. ಈ ಬೆಟ್ಟದ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ ಇದು ಮೂರು ಸಾವಿರ ಅಡಿ ಎತ್ತರದಲ್ಲಿದೆ. ಅದ್ರ ಜೊತೆಗೆ ಎಂಟು ಕಿಲೋಮೀಟ್ರ್ ನಾವು ಈ ಬೆಟ್ಟನ ಹತ್ಕೊಂಡ್ಬರ್ತೀವಿ. ಆ್ಯಂಡ್ ಬರಬೇಕಾದ್ರೆ ನಾವು ಬರಿಗಾಲಲ್ಲೇ ಬೆಟ್ಟನ ಹತ್ತಬೇಕು. ಬಟ್ ಅದ್ರ ಮಧ್ಯೆ ನಮಗೆ ತುಂಬ ಶಾಕ್ ಆಗೋದೇನಪ್ಪ ಅಂತಂದರೆ, ಕೆಲವೊಬ್ರನ್ನ ನೋಡ್ತಾ ಇದ್ರೆ ಕೆಳಗಡೆಯಿಂದ ಮರದ ಕಟ್ಟಿಗೆ ಅಂದರೆ ತುಂಡನ್ನು ಹೆಗ್ಲು ಮೇಲೆ ಇಟ್ಕೊಂಡು ಮೇಲ್ಗಡೆವರೆಗೂ ನಡ್ಕೊಂಡ್ ಬರ್ತಾರೆ. ಅದನ್ನು ಮೇಲ್ಗಡೆವರೆಗೆ ತೊಗೊಂಡು ಬಂದು ದೇವಸ್ಥಾನದ ಹತ್ರ ಇಟ್ಟು ದೇವಿ ದರ್ಶನ ಪಡೆದು ಅವರು ಮತ್ತೆ ಕೆಳಗಡೆ ಬಂದ್ಬಿಡ್ತಾರೆ. ಅದಾದಮೇಲೆ ಅದೇ ದಿನ ರಾತ್ರಿ ಇವ್ರು ತಗೊಂಡೋಗಿರುವಂಥ ಎಲ್ಲ ಕಟ್ಟಿಗೆಗಳಿಗೂ ಅಂದರೆ ಸೌದೆಗಳಿಗೂ ಅಗ್ನಿಸ್ಪರ್ಶ ಆಗುತ್ತೆ. ಈ ಒಂದು ಬೆಟ್ಟ ತುಂಬ ಎತ್ತರದಲ್ಲಿರೋದ್ರಿಂದ ಸುತ್ತಮುತ್ತ ಇರುವಂಥ ಊರಿನ ಜನಗಳಿಗೆ ಅದೊಂದು ಚಿಕ್ಕದಾಗಿ ಒಂದು ದೀಪ ಥರ ಕಾಣಿಸುತ್ತೆ. ಅದಾದಮೇಲೆ ಸುತ್ತಮುತ್ತ ಇರುವಂಥ ಊರುಗಳಲ್ಲಿ ದೀಪಾವಳಿ ಸ್ಟಾರ್ಟ್ ಆಗೋದು, ಅಂದರೆ ಅವರು ದೀಪನ ಮನೆಗಳಲ್ಲಿ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಇದು ಅಟ್ಲುಗದ್ದೆ.
ಏನದು?
ಇವರೆಲ್ಲ ಇವತ್ತೇ ಹೋಯ್ತಾರಣ. ತೋರ್ಸು ನಿಂದು ಇದೆಷ್ಟಾಗೈತೆ ಸ್ಟೆಪ್ಸು ಕೌಂಟು.
ನೋಡಿ ಅಣ್ಣ, ಸ್ಟೆಪ್ಸ್ ಇಲ್ಲ ಅಣ್ಣ, ಡಿಸ್ಟೆನ್ಸ್ ಅಣ್ಣ.
ಡಿಸ್ಟೆನ್ಸು ಏಳು ಕಿಲೋಮೀಟ್ರಾ? ಅಲ್ಲ, ಹದಿನಾರು ಕಿಲೋಮೀಟ್ರು.
ಹ್ಞೂ, ಹದಿನಾರು ಕಿಲೋಮೀಟರ್ ಡಿಸ್ಟೆನ್ಸು.
ಹ್ಞೂ ಜಗು ನಿಂದು
ಏಯ್ಟ್ ಅವರ್ಸಲ್ಲಿ ಕ್ಲಿಯರ್ ಮಾಡಿದ್ವಿ.
ನಂದು ಐದು ಸಾವಿರ. ನಾವೇ ಮೊದಲೇ ಇದು ಮಾಡಿದ್ವಿ.
ಎಲ್ಲದು ಸ್ಟೆಪ್ಸು ಇಪ್ಪತ್ತೇಳು ಸಾವಿರದ ಮುನ್ನೂರ ತೊಂಬತ್ತ್ಮೂರು.
ಹ್ಞೂ, ಅಲ್ಲೇ.
ಅದರಲ್ಲಿ ನಿಂದು ಐದು ಸಾವಿರನಾ?
ಹ್ಞೂ.
ಹ್ಞೂ. ಸೊ ಇದಾಗಿತ್ತು ಚಿಕ್ಕಮಗಳೂರಿನ ಬಿಂಡಿಗ ದೇವಿರಮ್ಮ ದೇವಸ್ಥಾನದ ವ್ಲಾಗ್ ವಿಡಿಯೋ. ಸೊ ಇದೇ ದೇವಸ್ಥಾನದ್ದು ಇನ್ನೂ ಎರಡು ವ್ಲಾಗ್ ವಿಡಿಯೋನ ನೋಡಿಲ್ಲ ಅಂತಂದರೆ ದಯವಿಟ್ಟು ಹೋಗಿ ನೋಡಿ, ಲಿಂಕ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ thanks for watching this video. And so ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಎಲ್ರಿಗೂ happy new year and love you all.